ಒಂದು ವಾಕ್ಯ ಅಥವಾ ಒಂದು ಪದ.
ಒಂದು ಪದ, ಆದಷ್ಟು ಕಡಿಮೆ.
ಓಕೆ. ದೇವರು.
ನಂಬಿದವ್ರಿಗಷ್ಟೇ, ಹೆಂಡ್ತಿಗಷ್ಟೇ.
ಗಂಡ.
ಇನ್ಯಾರಿಗೂ ಗಂಡ ಆಗಕ್ಕಾಗಲ್ವ? ಗಂಡ ಅಂದರೆ ಹೆಂಡ್ತಿಗಷ್ಟೇ,
<laughs> ಹಾಸ್ಯ.
ನಗೋರ್ಗಷ್ಟೇ.
<laughs> ಹೆಂಡತಿ.
ಅದೇ ಉತ್ತರ ಗಂಡನಿಗಷ್ಟೇ.
ಕನ್ನಡ.
ನನ್ನ ಬದುಕು, ನನ್ನ ಕಣ್ಣು, ಕಿವಿ, ಬಾಯಿ, ಮನಸ್ಸು ಎಲ್ಲ.
ಡಾಕ್ಟರ್ ರಾಜ್ಕುಮಾರ್.
ಅಗೆದಷ್ಟು ಆಳ, ತಿಳಿದಷ್ಟು ಅಗಾಧ, ಅನುಭವಿಸಿದಷ್ಟು ಗಾಢ.
ಸಿನಿಮಾ.
ಈ ಜಗತ್ತಿನಿಂದ, ಈ ಜಗತ್ತಿನ ಕಾರ್ಪಣ್ಯಗಳಿಂದ ಹೊರಗೋಗಕ್ಕಿರುವಂಥ ಒಂದು ಮಾರ್ಗ.
ರಾಜಕೀಯ.
ರಾಜಕೀಯಕ್ಕೆ ಇಳಿಯೋದು ಅಂತಾರಲ್ಲ, ಅದಷ್ಟು ಲೋ ಲೆವೆಲಲ್ಲಿ ಇದೆಯಾ ಅಂತ.
ಮರ್ಯಾದೆ ಇದ್ದರೆ ರಾಜಕಾರಣ ಮಾಡು ಕಾಯ್ತದ.
ರೈಟ್.
ರಾಜಕೀಯಕ್ಕೆ ಹತ್ತಿದ್ರು ಅಂತ ಯಾರು ಹೇಳೋದಿಲ್ವಲ್ಲ, ಅವ್ನು ರಾಜಕೀಯಕ್ಕೆ ಇಳಿದ್ಬಿಟ್ಟ ಅಂತಾರೆ.
<laughs>
ಇಳಿದ ಕೆಳಗಡೆ ಲೆವೆಲ್ ಕೆಳಗೆ ಅಂತ ಆಯ್ತು.
ಹೌದು. ಹಳ್ಳಿ.
ಹಳ್ಳಿ ಬಹುಶಃ ನಾಳೆಯ ನಗರ, ನೆನ್ನೆಯ ಹಳ್ಳಿ.
ಸಿಟಿ. ಪ್ರೀತಿ ಪ್ರೇಮ.
ಬಿದ್ದವ್ರು ಯಾರು ಎದ್ದು ಬಂದಿಲ್ಲ,
ಈ ಪ್ರಪಂಚದಲ್ಲಿ ಪ್ರೀತಿ ಪ್ರೇಮ ಅನ್ನೋದು ಪುಸ್ತಕದ ಬಂದೈಕ ಅಂತ ಪ್ರೂವ್ ಆಗೋಯ್ತು.
Social media.
Active ಆಗಿರೋರ್ಗಷ್ಟೇ.
ProfessorKrishneGowda.
ಕನ್ನಡದ ಒಬ್ಬ ನಮ್ರ ಮೇಷ್ಟ್ರು.
ನೈಸ್.